ನನಗೆ ಡಾಕ್ಟರ್ ಓದಕ್ಕೆ ಇಂಟ್ರೆಸ್ಟ್ ಇದೆ, ಆದರೆ ನನ್ನಲ್ಲಿ ಆ ಕೆಪಾಸಿಟಿ ಇಲ್ಲ. ಇನ್ ಕೆಲವೊಂದ್ ಕಡೆ ನಾನು ಯೂಟ್ಯೂಬರ್ ಆಗ್ಬೇಕು ಅನ್ಕೊಂಡಿದೀನಿ, ಅದಕ್ಕೆ ನಾನೇ ಯಾಕೆ ಡಿಗ್ರಿ ಮಾಡಬೇಕು, ರೈಟ್? ಓದಬೇಕಾ, ಓದಿ ಇದನ್ನ ಗಳಿಸ್ಬೇಕಾ, ಇಲ್ಲ ಓದಿನೂ ಗಳಿಸ್ಬೋದಾ? ಸೊ ಒಲಿಂಪಿಕ್ಸ್ ಹೋಗ್ಬೇಕಾದ್ರೆ ಆ ವ್ಯಕ್ತಿ ಸಾಕಷ್ಟು ವರ್ಷ ಕಷ್ಟಪಟ್ಟು ಸಾಕಷ್ಟು ಎಕ್ಸರ್ಸೈಸ್ ಮಾಡಿ ಅಲ್ಲಿಗೆ ಹೋಗಿ ಅಚೀವ್ ಮಾಡಿರ್ಬೇಕಲ್ವೇ? ಒಂದು ದಿನ ಸಡನ್ ಆಗಿ ಹೋಗೋನು ಒಲಿಂಪಿಕ್ಸ್ ಅಲ್ಲಿ ಹೋಗಿ ಓಡಕ್ಕಾಗೋದಿಲ್ಲ. ಸೊ ಆ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡಿ ಅಚೀವ್ ಮಾಡೋದಕ್ಕೆ ನೀವು ಪ್ಲಾನ್ ಮಾಡಿದ್ರೆ ಖಂಡಿತ ಅಚೀವ್ ಮಾಡಿ. ಸಾಕಷ್ಟು ಜನ ನಾನು ನೋಡಿದ್ದೀನಿ friends, right, nine to five I T ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ವೀಕೆಂಡ್ ಹೋಗಿ ರೈತರಾಗಿರ್ತಾರೆ, ರೈಟ್, ಅಗ್ರಿಕಲ್ಚರ್ ಮಾಡ್ತಿರ್ತಾರೆ, ರೈಟ್, ಇಲ್ಲ ಇನ್ನೊಂದೇನೋ ಒಂದು ಕ್ರಿಯೇಟಿವ್ ಕ್ರಿಯೇಟಿವ್ಸ್ನ ರೆಡಿ ಮಾಡ್ತಿರ್ತಾರೆ.
ಪೇರೆಂಟ್ಸ್ ಅಂತ ಬಂದಾಗ ಇನ್ನೊಂದು ಮುಖ್ಯ ವಿಚಾರ ಬರುತ್ತೆ ಸರ್. ಎಲ್ರಿಗೂ ಎಲ್ಲಾ ಮಕ್ಕಳಿಗೂ ಓದಿನಲ್ಲೇ ಆಸಕ್ತಿ ಇರುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಕೆಲವ್ರಿಗೆ ಡಾನ್ಸ್ ಆಸಕ್ತಿ ಇರುತ್ತೆ, ಕೆಲವ್ರಿಗೆ ಹಾಡು ಹೇಳೋದು ಆಸಕ್ತಿ ಇರುತ್ತೆ. ಜೊತೆಗೆ ಈಗ ಸೋಷಿಯಲ್ ಮೀಡಿಯಾ ಎಲ್ಲ ಬಂದ್ಮೇಲೆ ಈಗ ತುಂಬಾ ಓದಿ ಸಾಧನೆ ಮಾಡಿರುವಂಥವ್ರು, ಫಾರ್ ಎಕ್ಸಾಂಪಲ್ ಸೈಂಟಿಸ್ಟ್ಗಳು ಅಥವಾ ಆಸ್ಟ್ರೋನಾಟ್ಸು ಅಂಥವ್ರು ಗ್ಲೋರಿಫೈ ಆಗೋಕ್ಕಿಂತ ಜಾಸ್ತಿ ಯಾರೋ ಚಾಯ್ವಾಲನೋ ಇನ್ನೊಬ್ರು ಮತ್ತೊಬ್ರು ಸ್ಪೆಷಲ್ ಟ್ಯಾಲೆಂಟ್ ಇರೋರು ಅಥವಾ ಬೇರೆ ರೀತಿ out of the box talent ಇರೋರು ಫೇಮಸ್ ಆಗ್ತಾರೆ. ಅದನ್ನ ನೋಡಿ ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಏನೇ ಏನಾಗುತ್ತೆ ಅಂತಂದ್ರೆ, ಇಷ್ಟೆಲ್ಲ ಓದಿ ಮಾಡಿ ನಾನು ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡೋದಕ್ಕೆ ನಾನು ಯಾಕೆ ಆ ಕೆಲಸ ಮಾಡಬೇಕು, ಅದ್ರ ಬದಲು ನಾನು ಈ ಥರ ಏನಾದರೂ ಡಿಫ್ರೆಂಟ್ ಆಗಿ ಮಾಡ್ಬೋದಲ್ವಾ, ನನ್ನ passion ಇದೇನೋ ಇದೆಯಾ ಇದೇನೋ ಇದೆಯಾ ಅಂತ ಹೇಳಿ ಅವರೇ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಸೊ ಇದ್ರ ಜೊತೆ ಡೀಲ್ ಮಾಡೋದು ಹೇಗೆ, ಮಕ್ಕಳಾಗ್ಲಿ ಪೇರೆಂಟ್ಸ್ ಆಗ್ಲಿ ಇದ್ರ ಜೊತೆ ಡೀಲ್ ಮಾಡಿ ನಮ್ಮ passion ಏನು ಅಂತ ನಾವು ಅರ್ಥಕೊಳ್ಳೋದು ಹೇಗೆ?
ವೆರಿ ಗುಡ್ ಕ್ವಶನ್, <laughs> ಬಹಳ ಮುಖ್ಯ ಇದು. ಫ್ರೀಕ್ವೆಂಟ್ ಆಗಿ ನಮ್ಮಲ್ಲಿ ಇದು ಕನ್ಫ್ಯೂಷನ್ ಮಾಡುವಂತ ಕ್ವಶನ್ ಇದು. ಯಾಕಂದ್ರೆ ಇದು ಸರಿನಾ ಅದು ಸರಿನಾ? ಆ, ನನಗೆ ಡಾಕ್ಟರ್ ಓದಕ್ಕೆ ಇಂಟ್ರೆಸ್ಟ್ ಇದೆ, ಆದ್ರೆ ನನ್ನಲ್ಲಿ ಆ ಕೆಪಾಸಿಟಿ ಇಲ್ಲ. ಇನ್ ಕೆಲವೊಂದ್ ಕಡೆ ನಾನು ಯೂಟ್ಯೂಬರ್ ಆಗ್ಬೇಕು ಅನ್ಕೊಂಡಿದೀನಿ, ಅದಕ್ಕೆ ನಾನೇ ಯಾಕೆ ಡಿಗ್ರಿ ಮಾಡ್ಬೇಕು, ರೈಟ್? ಓದಬೇಕಾ, ಓದಿ ಇದನ್ನ ಗಳಿಸ್ಬೇಕಾ, ಇಲ್ಲ ಓದಿನೂ ಗಳಿಸ್ಬೋದಾ? ಇಲ್ಲ ಒಂದು ಪೊಲಿಟಿಷಿಯನ್ ಆಗ್ಬೇಕು, ನಾನು ಏನು ಓದೋದೇ ಬೇಕಾಗಿಲ್ಲ, ಹಾಗೆ ಆಗ್ಬೋದು, ಹಾಗೆ ಆಗ್ತೀನಿ ಅಂತ ಈ ಕನ್ಫ್ಯೂಷನ್ ಇದ್ದೇ ಇದೆ. ಸೊ ಇದಕ್ಕೆ ಸಿಂಪಲ್ ಆನ್ಸರ್ ಏನು ಅಂದ್ರೆ, ಏನೇ ಒಂದು ನಾವು ಮಾಡ್ಬೇಕಾದ್ರೆ ನಾವು ಸ್ಕೂಲು ಅಥವಾ ಕಾಲೇಜಲ್ಲಿ ಏನು ಓದ್ತೀವಿ ಅದನ್ನ ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡೋಕ್ಕಾಗೋದಿಲ್ಲ. ನಾನು ಓದ್ದೇನೆ ಅಚೀವ್ ಮಾಡೋರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಓದು ಅಚೀವ್ ಮಾಡಿರೋರು ಇದ್ದಾರೆ, ಎಲ್ಲಾ ತರದವರು ಇದ್ದಾರೆ ನಮ್ಮ ದೃಷ್ಟಿಕೋನದಲ್ಲಿ ನಾವು ನೋಡ್ಬೇಕು ಅಂತಂದ್ರೆ. ಆದ್ರೆ ಈ ಸ್ಕೂಲು ಕಾಲೇಜು ಓದೋದು ಏನಿದೆ ಅದು ಒಂದು ಬೇಸಿಕ್ ಸೆಟಪ್ ಅಂತೀವಿ ನಮ್ಗೆ. ಅದೊಂದು base step, first step, step, second step, third step ಅಂತದಾಗೆ ಅದು ಒಂದು ಬೇಸಿಕ್ ಸೆಟಪ್. ಹೇಗೆ ಬರೀಬೇಕು, ಹೇಗೆ ಓದಬೇಕು, ಹೇಗೆ ಅರ್ಥೈಸ್ಕೋಬೇಕು, ಹೇಗೆ ನನ್ನ ಕ್ಲಾಸ್ಮೇಟ್ಸ್ ಜೊತೆ ನನ್ನ ಜೊತೆ ಸೇರಿ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು, ಈ ಆರ್ಗನೈಸೇಷನ್ ಸ್ಕಿಲ್ಸ್ ಇರ್ಬೋದು, ಆ ಫ್ರೆಂಡ್ಶಿಪ್ ಇರ್ಬೋದು, ಕೊಲಾಬ್ರೇಷನ್ ಇರ್ಬೋದು, ನೆಟ್ವರ್ಕಿಂಗ್ ಇರ್ಬೋದು, ಇವೆಲ್ಲ ಬೆಳೆಯೋಕ್ಕೆ ನನಗೆ ಸಾಧ್ಯ ಒಂದು ಶಾಲೆ, ಒಂದು ಕಾಲೇಜು. ಅದು ಇಲ್ಲದೆ ನಾನು ಮಾಡಬಹುದು ನಿಜ, ಬಟ್ ಕಷ್ಟಪಡಬೇಕು. ಅದೇ ರೀತಿ ಒಂದು ಸ್ಪೋರ್ಟ್ಸ್ ಅಲ್ಲಿ ಹೋಗ್ಬೇಕು, ನಾನು ಅದು ಅಭ್ಯಾಸ ಮಾಡಬೇಕು ಅಂದ್ರೆ ಅದನ್ನ ಅಭ್ಯಾಸ ಮಾಡಬೇಕು, ಅದಕ್ಕೆ ನಾನು ಫೋಕಸ್ ಬೇಕು, ಅದಕ್ಕೆ ಒಬ್ರು ಗೈಡ್ ಬೇಕು. ಅದೆಲ್ಲ ಎಲ್ಲಿ ಸಿಗ್ತಾರೆ ನಮಗೆ? ಸ್ಪೋರ್ಟ್ಸ್ ಅಲ್ಲೇ ಸಿಗೋದು. ಸೊ ಈ ರೀತಿ ನಾವು ಐಡೆಂಟಿಫೈ ಮಾಡಬೇಕು, ಏನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅದನ್ನ ಐಡೆಂಟಿಫೈ ಮಾಡ್ಕೊಂಡು ಆ ಗೋಲ್ ಸೆಟ್ಟಿಂಗ್ ಅಂತ ಇದೆ. ನಾನು ಎಲ್ಲ ಕಡೆ ಬಹಳ ಕಡೆ ನಾನು ಮಾತಾಡ್ಬೇಕಾದ್ರೆ ಹೇಳ್ತೀನಿ, ಬೆಳಿಗ್ಗೆ ಎದ್ದಾಗ ನಾವಿಲ್ಲಿ ಒಂದು ಇಷ್ಟು ಇಂಥ ಟೈಮ್ಗೆ ನಾವು ಬರಬೇಕು ಅಂತ ಅನ್ಕೊಂಡಿದ್ರೆ, ಇಂಟರ್ವ್ಯೂನೇ ಎಕ್ಸಾಂಪಲ್ ತಗೊಳ್ಳೋಣ. ಈ ಇಂಟರ್ವ್ಯೂ ಇಷ್ಟೊತ್ತಿಗೆ ಶುರು ಆಗುತ್ತೆ, ಇಷ್ಟೊತ್ತಿಗೆ ಬರಬೇಕು ಅಂದ್ರೆ ನಾನು ಹತ್ತು ನಿಮಿಷ ಮುಂಚೆ ಇಲ್ಲಿಗೆ ಬರಬೇಕು. ಅದಕ್ಕೆ ತಕ್ಕಂಗೆ ನಾನು ಎಷ್ಟೊತ್ತಿಗೆ ಏಳಬೇಕು ಅಂತ ನಾನು ಯೋಚನೆ ಮಾಡಬೇಕು. ಎಷ್ಟೊತ್ತು ಟೈಮ್ ತಗೊಳ್ಳೋದು ನಂಗೆ ರೆಡಿ ಆಗಕ್ಕೆ ಪ್ಲಾನ್ ಮಾಡಬೇಕು. ಎಷ್ಟು ಟೈಮ್ ತಗೊಳುತ್ತೆ ನನಗೆ ಮನೆಯಿಂದ ಹೊರಟು ಇಲ್ಲಿಗೆ ಬರೋದಕ್ಕೆ ಅನ್ನೋದಕ್ಕೆ ನಾನು ಯೋಚನೆ ಮಾಡಬೇಕು. ಅಂದ್ರೆ ನಾನು ಇಲ್ಲಿ let us ಸೇ ಒಂದು ಹತ್ತುವರೆ ಸಮಯಕ್ಕೆ ನಾನು ಬರಬೇಕು ಅಂತ ಅನ್ಕೊಂಡಿದ್ರೆ ಹಿಂದಿನ ದಿನನೇ ನಾನು ಪ್ಲಾನ್ ಮಾಡಿರ್ಬೇಕು, ಎಷ್ಟೊತ್ತು ಏಳಬೇಕು, ಎಷ್ಟು ಹೆಂಗ್ ರೆಡಿ ಆಗಬೇಕು, ಯಾವ ಥರ ಬಟ್ಟೆಗಳು ಹಾಕೋಬೇಕು, ಎಲ್ಲಿರಬೇಕು, ಹೇಗೆ ಬರಬೇಕು ಅಂತೆಲ್ಲ ನಾನು ಪ್ಲಾನ್ ಮಾಡಿರ್ತೀನಿ. ಅದೇ ಥರ ಜೀವನದಲ್ಲಿ ನಾವು ಯಾಕೆ ಪ್ಲಾನ್ ಮಾಡಲ್ಲ? ನಾವು ಪ್ಲಾನ್ ಮಾಡಲ್ಲ, ರೈಟ್? ನಾವು ಬಹಳ ಜನ ನಾವು ಪ್ಲಾನೇ ಮಾಡಲ್ಲ. ಏನೋ ಒಂದು ಡಿಗ್ರಿ ಮಾಡ್ತೀವಿ, ಏನೋ ಒಂದು ಕೋರ್ಸ್ ಮಾಡ್ತೀವಿ, ಏನೋ ಒಂದು ಯೋಚನೆ ಮಾಡ್ಕೊಂಡು ಏನೋ ಒಂದು ಮಾಡ್ತೀವಿ, ಯಾರೋ ಹೇಳಿದ್ರು ಒಂದು ಮಾಡ್ತೀವಿ ಹೊರತು ನನಗೆ ಏನು ಆಸೆ ಇದೆ, ನಾನು ಏನು ಆಗಬೇಕು ಅಂದ್ಕೊಂಡಿದ್ದೀನಿ ಅದನ್ನು ನಾನು ಯೋಚನೆ ಮಾಡಿರಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ಸಿಂಪಲ್ ಆಗಿ ಹೇಳ್ತೀನಿ, ಯಾರೋ ಒಬ್ರು ಬಿ ಕಾಮ್ ಮಾಡ್ತಿರ್ತಾರೆ, ಒಬ್ಬ ಸ್ಟೂಡೆಂಟ್. ಆ ಬಿ ಕಾಮ್ ಸ್ಟೂಡೆಂಟ್ ಮಾಡ್ಬೇಕಾದ್ರೆ ಅವ್ನಿಗೆ ಯೋಚನೆ ಬರುತ್ತೆ, ಅಯ್ಯೋ ನಾನು ಕಾಮರ್ಸಲ್ಲಿ ಏನೋ ಅಂತ ಚೆನ್ನಾಗಿಲ್ಲಪ್ಪ, ನಾನು ಯಾಕೆ ಒಂದು ಯೂಟ್ಯೂಬರ್ ಆಗಬಾರ್ದು ಅಂತ ಒಂದು ಯೋಚನೆ ಬರುತ್ತೆ ಅಂತ ಇಟ್ಕೊಳ್ಳೋದು, ರೈಟ್? ಅಥವಾ ಯಾವುದೋ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಯಾಕೆ ಮಾಡಬಾರ್ದು, ನನಗೆ ಅದರಲ್ಲಿ ಇಷ್ಟ ಇದೆ, ಚೆನ್ನಾಗಿ ಮಾಡ್ಬೋದು ಅಂತ ಅನ್ನಿಸ್ತು ಅಂತ ಇಟ್ಕೊಳ್ಳೋಣ. ಈಗ ಅವ್ನು ಏನು ಮಾಡ್ಬೋದು ಆ ಸ್ಟೂಡೆಂಟು? ಆ ಓದೋ ಟೈಮ್ನಲ್ಲೇ ಅವ್ರು ಏನು ಕೋರ್ಸ್ ಮಾಡ್ತಿದ್ದಾರೆ ಕಾಲೇಜ್ನಲ್ಲಿ, ಆ ಟೈಮ್ನಲ್ಲೇ ಈಗ ಈವೆಂಟ್ಸ್ ಆಗ್ತಿರ್ತವೆ ಕಾಲೇಜಲ್ಲಿ. ಆ ಈವೆಂಟ್ನ ಹೋಗಿ ಟೀಚರ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಮ್ಯಾನೇಜ್ ಮಾಡ್ತೀನಿ ಸರ್, ನಾನು ಈವೆಂಟ್ನ ಆರ್ಗನೈಸ್ ಮಾಡ್ಕೊಡ್ತೀನಿ, ನನಗೆ ಕೊಡಿ ಅಂತೇಳಿ ಆ ಈವೆಂಟ್ನಲ್ಲಿ ಭಾಗವಹಿಸಬೇಕು ಮೊದಲು. ಎರಡನೇದು ರೆಸ್ಪಾನ್ಸಿಬಿಲಿಟೀಸ್ ತಗೊಂಡು ಕೆಲವೊಂದು ಭಾಗನ ಅದನ್ನ ಪರ್ಫಾರ್ಮ್ ಮಾಡಿ ತೋರಿಸ್ಬೇಕು. ಮೂರನೇದು ಕಂಪ್ಲೀಟ್ ಆಗಿ ನಾನೇ ವಹಿಸ್ಕೋತೀನಿ, ನಾನು ಮಾಡ್ತೀನಿ ಸರ್, ಯಾಕಂದ್ರೆ ನೋಡಿ ನಾನು ಹಿಂದೆ ಅದನ್ನು ಮಾಡಿದ್ದೀನಿ ಇದನ್ನು ಮಾಡಿದ್ದೀನಿ ಅಂತೇಳಿ ನೆಕ್ಸ್ಟ್ ಇಯರಲ್ಲಿ ಆ ಎಂಟೈರ್ ಇವೆಂಟ್ನ ವಹಿಸ್ಕೊಂಡು ಅದನ್ನು ಇನ್ಸ್ಟಿಟ್ಯೂಟ್ ಮಾಡ್ಕೋಬೇಕು. ಇದಿಷ್ಟನ್ನು ಮಾಡಿದ್ದನ್ನ ಸೋಷಿಯಲ್ ಮೀಡಿಯಲ್ಲಿ ಹೇಳ್ಕೋಬೇಕು. ಇನ್ನೆಲ್ಲ ಹೇಳ್ತೀರಿ ಅಲ್ವೇ? ಸೋಷಿಯಲ್ ಮೀಡಿಯಾ ನಮ್ಮನ್ನು ನಾವು ಬ್ರಹ್ಮ ಡಂಗೂರ ಸಾರ್ಕೋಬೇಕು, ಹೇಳ್ಕೋಬೇಕು. ಹೇಳ್ಕೊಳ್ಳಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ ಬೇರೆಯವ್ರಿಗೆ ನೀವು ಇದನ್ನ ಮಾಡಿದೀರಿ ಅಂತ? ಗೊತ್ತಾಗೋದಿಲ್ಲ. ನಿಮ್ ಕಾಲೇಜ್ನವ್ರಿಗೆ ಗೊತ್ತಿರುತ್ತೆ, ಹೊರಗಡೆಯವ್ರಿಗೆ ಗೊತ್ತಿರಲ್ಲ. ಯಾರೋ ಒಬ್ರು ಆಪರ್ಚುನಿಟಿ ನಿಮ್ಗೆ ಕೊಡಬೇಕು ಅಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ ಅಂತ ಕೇಳ್ತಾರೆ. ಅವಾಗ ನೀವು ಇದನ್ನು ತೋರಿಸಿದ್ರೆ ನಿಮ್ಗೆ ಈಸಿಯಾಗಿ ಇವೆಂಟ್ ಮ್ಯಾನೇಜ್ಮೆಂಟ್ ಆಕ್ಟಿವಿಟೀಸ್ ಸಿಗುತ್ತೆ, ಕೆಲಸನೂ ಸಿಗುತ್ತೆ, ನಿಮಗೆ ಇಂಡಿಪೆಂಡೆಂಟ್ ಆಗಿ ಮಾಡೋಕ್ಕೂ ಸಿಗುತ್ತೆ. ಅದೇ ಥರ ಒಬ್ಬ ಯೂಟ್ಯೂಬರ್ ಆಗ್ತೀನಿ ಅಂತ ಅನ್ಕೊಂಡಿದ್ರೆ ಅವ್ರು ಕಾಲೇಜಿಗೆ ಸೇರಿದ ತಕ್ಷಣ ಯೂಟ್ಯೂಬ್ಸ್ ಮಾಡೋಕ್ಕೆ ಶುರು ಮಾಡಬೇಕು, ವೀಡಿಯೋಸ್ನ ಮಾಡೋಕ್ಕೆ ಶುರು ಮಾಡಬೇಕು, ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಕಲ್ತ್ಕೋಬೇಕು, ಶೂಟಿಂಗ್ ಮಾಡೋದು ಹೇಗೆ ಕಲ್ತ್ಕೋಬೇಕು. ಈಗ ಫೋನಲ್ಲೇ ಎಲ್ಲ ಮಾಡ್ಬೋದು. ನಮ್ಮ ಪ್ರಕಾರ ಕ್ಯಾಮರಾಸ್ಗೆ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಸೊ ಫೋನಲ್ಲೇ ಮಾಡಿ ಎಡಿಟ್ ಮಾಡಿ ಆ ಕಂಟೆಂಟ್ನ ಒಂದು ಚಾನಲ್ ಅಂತ ಮಾಡಿ ನೀವು ಅದರಲ್ಲಿ ಪಬ್ಲಿಕೇಶನ್ ಮಾಡ್ತಾ ಹೋಗ್ಬೇಕು. ಅದಕ್ಕೆ ಆಗ್ತಾ ಹೋಗ್ದಂಗೆ ನಿಮ್ಮ ಫ್ರೆಂಡ್ಸು, ನಿಮ್ಮ ಸರ್ಕಲಲ್ಲಿರೋರನ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತೇಳಿ ಎನ್ಕರೇಜ್ ಮಾಡ್ಬೇಕು. ಯಾಕಂದ್ರೆ ಇನಿಷಿಯಲಿ ನಮ್ಮನ್ನು ಸಪೋರ್ಟ್ ಮಾಡೋದೇ ನಮ್ಮ ಫ್ರೆಂಡ್ಸ್, ನಮ್ಮ family. They are your base. ಯಾವುದೇ ಬಿಸ್ನೆಸ್ ಶುರು ಮಾಡಿ ನಿಮಗೆ ಬೇಸು ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿನೇ. ಅವರ ಜೊತೆ ನೀವು ಉಪಯೋಗಿಸ್ಕೊಂಡು ಅವರ ಸ್ಟ್ರೆಂತ್ನ ಉಪಯೋಗಿಸ್ಕೊಂಡು ನೆಟ್ವರ್ಕ್ ಮಾಡಿ ಬೆಳೀತಾ ಬೆಳೀತಾ ಹೋದರೆ ಯಾವುದೇ ಒಂದು ಕೆಲಸ ಓವರ್ ನೈಟ್ ಆಗೋಲ್ಲ. ನಾನು ನಾಳೆ ಯೂಟ್ಯೂಬಲ್ಲಿ ಫೇಮಸ್ ಆಗ್ಬೇಕಪ್ಪ ಅಂತ ಮಾ ಮಲಗ್ಕೊಂಡ್ರೆ ಬೆಳಗ್ಗೆ ಎದ್ದಾಗ ನಾನು ಫೇಮಸ್ ಆಗೋಲ್ಲ. ಫೇಮಸ್ ಆಗಬೇಕು ಅಂದ್ರೆ ನಾನು ಎಫರ್ಟ್ ಹಾಕಬೇಕು, ಕೆಲಸ ಮಾಡಬೇಕು, ಅದ್ರ ಕಡೆ ವರ್ಕ್ ಮಾಡಬೇಕು. ಅದಕ್ಕೆ ಎರಡು ವರ್ಷ ತಗೋಬೋದು, ಮೂರು ವರ್ಷ ತಗೋಬೋದು, ಐದು ವರ್ಷ ತಗೋಬೋದು, ಗೊತ್ತಿಲ್ಲ. ಕೆಲವರಿಗೆ ಒಂದೇ ತಿಂಗಳಲ್ಲಿ ಸಕ್ಸಸ್ ಆದವರು ಇದ್ದಾರೆ, ಕೆಲವರು ಎಂಟು ವರ್ಷ ಆದ್ಮೇಲೆ ಸಕ್ಸಸ್ ಆದವರು ಇದ್ದಾರೆ. ಸೊ ನಾವೇನ್ ಮಾಡ್ಬೇಕು, ಅದನ್ನ ಎಫರ್ಟ್ ಮಾಡಿ ಕನ್ಸಿಸ್ಟೆಂಟ್ ಆಗಿ ಅದ್ರ ಕಡೆ ವರ್ಕ್ ಮಾಡಬೇಕು. ಸೊ ಹಾಗೆ ಸೊ ಕಾಲೇಜು ಓದದೇನು ನಾವು ಮಾಡ್ಬೋದು ಮಾಡ್ಬೋದು ಖಂಡಿತ ಮಾಡ್ಬೋದು. ಆದ್ರೆ ನೀವು ಕಾಲೇಜ್ಗೆ ಹೋಗ್ಲಿಲ್ಲ ಅಂದ್ರೆ ನಿಮ್ಗೆ ಆ ಫ್ರೆಂಡ್ ಸಿಗ್ತಾರಾ? ಸಿಗಲ್ಲ. ನೀವು ಹುಡುಕ್ಬೇಕಾಗತ್ತೆ, ಕಷ್ಟಪಡ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ನೀವು ಕಣ್ಮುಚ್ಕೊಂಡು ಯೋಚನೆ ಮಾಡಿ, ಕ್ಲೋಸೆಸ್ಟ್ ಫ್ರೆಂಡ್ಸ್ ಪ್ರತಿಯೊಬ್ಬ ವ್ಯಕ್ತಿ ಈ ವರ್ಲ್ಡಲ್ಲಿರೋ ಕ್ಲೋಸೆಸ್ಟ್ ಫ್ರೆಂಡ್ಸ್ ಎಲ್ಲಿಂದ ಬರ್ತಾರೆ ಹೇಳಿ? ಸ್ಕೂಲು ಕಾಲೇಜಿಂದಲೇ ಬರೋದು, ಬೇರೆ ಎಲ್ಲಿಂದಲೂ ಸಿಗಲ್ಲ ಅವರು. ನಮ್ಮ ಆತ್ಮೀಯ ವ್ಯಕ್ತಿಗಳು ಜನರಲಿ ಸ್ಕೂಲು ಕಾಲೇಜಿಗೆ ಬರ್ತಾರೆ. ಯಾಕಂದ್ರೆ ಅಲ್ಲಿ ಒಂದು ನಮಗೆ ಇನ್ನೋಸೆನ್ಸ್ ಅನ್ನೋದಿರುತ್ತೆ ಸ್ಕೂಲು ಕಾಲೇಜಲ್ಲಿ. ನಮಗೆ ಈ ಜಾತಿ ವ್ಯತ್ಯಾಸಗಳು, ಹಣದ ವ್ಯತ್ಯಾಸಗಳು ಏನು ಗೊತ್ತಿರಲ್ಲ ಅವಾಗ. ಸೊ ಆ ಬೇಸಿಸ್ ಮೇಲೆ ಪ್ಯೂರ್ ಫ್ರೆಂಡ್ಶಿಪ್ ಅನ್ನೋದನ್ನ ನಾವು ಡೆವಲಪ್ ಮಾಡ್ಕೊಂಡಿರ್ತೀವಿ. ಸೊ ಹಾಗಾಗಿ ಅವರು ಲಾಂಗ್ ಟರ್ಮ್ ಉಳ್ಕೋತಾರೆ. ಬೇರೆಯವರು ಕ್ಯಾಲ್ಕುಲೇಟೆಡ್ ಬೇಸಿಸ್ ರಿಲೇಶನ್ಶಿಪ್ ನಾವು ಮಾಡಿದಾಗ, ನಾ ಕೊಡ್ತೀನಿ ತಗೋತೀನಿ ಅಂದಾಗ ಯಾವಾಗ ಅದು ನಿಂತೋಗುತ್ತೆ, ಟ್ರಾನ್ಸಾಕ್ಷನ್ಸು ರಿಲೇಶನ್ಶಿಪ್ ಕಟ್ಟಾಕ್ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ನಮ್ಮ ಸ್ನೇಹ ಇನ್ನೊಂದು ಸಿಗಬೇಕು ಅಂದ್ರೆ ನಾವು ಇಂಥ ಒಂದು ಸರ್ಕಲಲ್ಲಿ ನಾವು ಹೋಗಬೇಕು. ನೀವು ಬಹಳ ಅಬ್ಸರ್ವ್ ಮಾಡಿರ್ಬೋದು, ಹಾಸ್ಟೆಲಲ್ಲಿರೋ ವ್ಯಕ್ತಿಗಳು ಫ್ರೆಂಡ್ ಸರ್ಕಲ್ ಜನರಲಿ ಜಾಸ್ತಿ ಇರ್ತಾರೆ.
ಹೌದು, ಮನೆಯಿಂದ ದೂರ ಇರ್ತಾರೆ ಅಂತ.
ಯಾಕಂದ್ರೆ ಹಾಸ್ಟೆಲಲ್ಲಿ ಮನೆಯಿಂದ ದೂರ ಇರ್ತಾರೆ. ಒಂದು ಮನೆಯಿಂದ ವ್ಯತ್ಯಾಸ ಆಗೋದಕ್ಕಿಂತ ಹೆಚ್ಚಾಗಿ ಫ್ರೆಂಡ್ಸ್ ಜೊತೆನೆ ಜಾಸ್ತಿ ಹೊತ್ತು ಕಳೆದಿರ್ತಾರೆ ಅವರು. ಹಾಸ್ಟೆಲಲ್ಲೂ ಸಹ ಫ್ರೆಂಡ್ಸ್ ಜೊತೆ ಕಳೆದಿರ್ತಾರೆ, ಕಾಲೇಜಲ್ಲೂ ಸ್ಕೂಲಲ್ಲೂ ಕಳೆದಿರ್ತಾರೆ. ಹಾಗಾಗಿ ಏನಾಗುತ್ತೆ, ಅವರ ಬಾಂಡಿಂಗ್ ಸ್ಟ್ರಾಂಗ್ ಆಗುತ್ತೆ. ರಿಲೇಶನ್ಶಿಪ್ಗೆ ನೀವು ಗಿಡಕ್ಕೆ ನೀರು ಹಾಕಿದಾಗ ನೀವೆಷ್ಟು ಧಾರೆ ಎರಿತೀರಿ, ಟೈಮು ಎಫರ್ಟು ಅದಕ್ಕೆ ಅಷ್ಟು ಚೆನ್ನಾಗಿ ಬೆಳೆಯುತ್ತದೆ. ನೀವು ನಿಲ್ಲಿಸ್ಬಿಡ್ತೀರಾ, ಅದು ಒಣಗೋಗುತ್ತೆ. ಸೊ ಹಾಗಾಗಿ ಈ ಫ್ರೆಂಡ್ಶಿಪ್ ರಿಲೇಶನ್ಶಿಪ್ಸ್ ಎಲ್ಲ ಬೇಕು ನಿಮಗೆ, ಬಹಳ ಅವಶ್ಯಕ ಜೀವನದಲ್ಲಿ ರಿಲೇಶನ್ಶಿಪ್, ಫ್ರೆಂಡ್ಶಿಪ್, ನೆಟ್ವರ್ಕು. ಸೊ ಇದೊಂದು ಬೆಳಿಬೇಕು, ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂದ್ರೆ ಇದು ಇದನ್ನು ಸಹ ನಾವು ಮಾಡಬೇಕು. ಓದೋದ್ರ ಜೊತೆಗೆ ಇದನ್ನು ಸಹ ಮಾಡಬೇಕು. ಆಮೇಲೆ ನಾವು ಏನು ಮಾಡಬೇಕು ಅನ್ನೋ ಒಂದು ಗೋಲ್ ಸೆಟ್ ಮಾಡಿಕೊಂಡು, ಪೇರೆಂಟ್ಸ್ ಇರ್ಬೋದು, ಮಕ್ಕಳಿರ್ಬೋದು, ಜೊತೆ ಕೂತ್ಕೊಂಡು, ಹೌದಪ್ಪ ನಾನು ಇದು ಮಾಡಬೇಕು, ನಾನು ಡಾಕ್ಟರ್ ಆಗಬೇಕು, ಇಲ್ಲ ನಾನು ಯೂಟ್ಯೂಬರ್ ಆಗಬೇಕು, ಇಲ್ಲ ನಾನು ಒಬ್ಬ ಪೊಲಿಟಿಕಲ್ ಲೀಡರ್ ಆಗಬೇಕು, ಇಲ್ಲ ನಾನೊಂದು ಇಂಡಸ್ಟ್ರಿ ಶುರು ಮಾಡಬೇಕು ಅಂತ ಅಂದ್ಕೊಂಡ ಮೇಲೆ ಅದಕ್ಕೆ ನಾನು ಯಾವ ರೀತಿ ಸ್ಟೆಪ್ಸ್ನ ಅಚೀವ್ ಮಾಡಿ ಅಲ್ಲಿ ಹೋಗ್ಬೇಕು ಅಂತ ಹೇಳಿ ಬ್ಯಾಕ್ ಟ್ರ್ಯಾಕ್ ಮಾಡಬೇಕು. ಇದು ನನ್ನ ಗೋಲು. ಹತ್ತು ವರ್ಷದಲ್ಲಿ ನಾನು ಇಲ್ಲಿರ್ಬೇಕು, ಇಲ್ಲಿರ್ಬೇಕು ಅಂದ್ರೆ ನಾನು ಏನೇನು ಮಾಡಬೇಕು, ಹಾ ರಿವರ್ಸ್ ಗೇರ್ ಹಾಕಿ ರಿವರ್ಸ್ ಕ್ಯಾಲ್ಕುಲೇಷನ್ ಮಾಡಿ ಇವತ್ತು ನಾನು ಏನು ಮಾಡಬೇಕು.
ರಿವರ್ಸ್ ಕ್ಯಾಲ್ಕುಲೇಷನ್.
ಈಗ ನಾನೊಂದು ಕಾಲೇಜ್ಗೆ ಹೋಗ್ತಿದ್ದೀನಿ, ನಾನೊಂದು ಕಂಪನಿ ಶುರು ಮಾಡಬೇಕು ಅಂತ ಆಸೆ ಇದೆ ಅಂತ ಇಟ್ಕೊಳ್ಳಿ. ಇದು ಸಾಕಷ್ಟು ಜನ ಹೇಳ್ತಾರೆ ನಾವು ಕಾಲೇಜ್ಗೆ ಹೋದಾಗ. ಬಟ್ ಅವ್ರು ಏನ್ ಮಾಡ್ತಾರೆ, ಏನು ಮಾಡಿರಲ್ಲ, ಅದರ ವಿಚಾರವಾಗಿ ಏನು ಮಾಡಿರಲ್ಲ, ಬರೀ ಕಾಲೇಜಲ್ಲಿ ಸುಮ್ಮನೆ ಓದ್ಕೊಂಡು ತಲೆ ಬಗ್ಸ್ಕೊಂಡು ಮಾರ್ಕ್ಸ್ ತಗೋತಿದ್ರೆ ಉಪಯೋಗ ಆಗೋದಿಲ್ಲ. ಸೊ ನೀವು ಒಂದು ಕಂಪನಿ ಮಾಡಬೇಕು ಅಂದ್ರೆ ಕಂಪನಿ ಮಾಡಿರೋರ ಜೊತೆ ಮಾತಾಡಬೇಕು, ನೀವು ಯಾವ ಫೀಲ್ಡಲ್ಲಿ ಮಾಡ್ತೀರಿ ಆ ಫೀಲ್ಡ್ ಬಗ್ಗೆ ರಿಸರ್ಚ್ ಮಾಡಬೇಕು. ಆಮೇಲೆ ಅದಕ್ಕೆ ಏನೇನು ಬೇಕು ಅವಶ್ಯಕತೆಗಳು, ಹಣದ ಅವಶ್ಯಕತೆ ಇರ್ಬೋದು, ಜಾಗದ ಅವಶ್ಯಕತೆ ಇರ್ಬೋದು, ಟೀಮ್ ಇರ್ಬೋದು, ಅದರ ಬಗ್ಗೆ ಯೋಚನೆ ಮಾಡಿ, ಓ ಇವರು ನನ್ನ ಒಳ್ಳೆ ಟೀಮ್ ಮೇಟ್ ಆಗ್ತದಾ ಅಂತೇಳಿ ನಿಮ್ಮ ಸರ್ಕಲಲ್ಲಿ ಹುಡುಕಬೇಕು. ನನಗೆ ಯಾರು ಫಂಡ್ ಮಾಡ್ತಾರೆ ಅಂತ ಹುಡುಕಬೇಕು. ಆ ಒಂದು ನೆಟ್ವರ್ಕ್ನ ಬೆಳಿಬೇಕು. ಇಂಡಸ್ಟ್ರಿ ಬಾಡಿಗೆ ಹೋಗಿ ಅಟೆಂಡ್ ಮಾಡಬೇಕು ಇವೆಂಟ್ಸ್ನ. ಸೊ ಹಿಂಗೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಿಮ್ಮ ನೆಟ್ವರ್ಕ್ ಬೆಳೆಯುತ್ತೆ, ನಿಮ್ಮ ನಾಲೆಡ್ಜ್ ಬೆಳೆಯುತ್ತೆ. ನೀವು ಶುರು ಮಾಡೋ ಟೈಮಲ್ಲಿ ನಿಮ್ಗೆ ಕಷ್ಟ ಆಗಲ್ಲ, ಯಾಕಂದ್ರೆ you are prepared. So Olympics ಹೋಗ್ಬೇಕಾದ್ರೆ ಆ ವ್ಯಕ್ತಿ ಸಾಕಷ್ಟು ವರ್ಷ ಕಷ್ಟಪಟ್ಟು ಸಾಕಷ್ಟು ಎಕ್ಸರ್ಸೈಸ್ ಮಾಡಿ ಅಲ್ಲಿಗೆ ಹೋಗಿ ಅಚೀವ್ ಮಾಡಿರ್ಬೇಕಲ್ವೇ. ಒಂದು ದಿನ ಸಡನ್ ಆಗಿ ಹೋಗಿ ಅವ್ನು ಒಲಿಂಪಿಕ್ಸ್ ಅಲ್ಲಿ ಹೋಗಿ ಓಡಕ್ಕಾಗೋದಿಲ್ಲ. ಸೊ ಆ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡಿ ಅಚೀವ್ ಮಾಡೋದಕ್ಕೆ ನೀವು ಪ್ಲಾನ್ ಮಾಡಿದ್ರೆ ಖಂಡಿತ ಅಚೀವ್ ಮಾಡ್ಬೋದು.
ಮುಂದ್ ಮುಂದಿನ ಪ್ರಶ್ನೆ ಸರ್, ಈಗ ಎರಡು ರೀತಿ ಇರುತ್ತೆ. ನಾವು ನಮ್ಮ ಜೀವನವನ್ನ ಅಂದ್ರೆ ಪ್ರೊಫೆಷನಲ್ ಲೈಫನ್ನ ಬಿಲ್ಡ್ ಮಾಡ್ಕೊಳ್ತೀವಿ ಅಂದ್ರೆ, ಒಂದು ನಮ್ಮ ಸ್ವಂತದ ಯಾವ್ದಾದ್ರು ಉದ್ಯಮನ ಮಾಡ್ಬೋದು, ಯಾವ್ದಾದ್ರು ಬಿಸ್ನೆಸ್ ಮಾಡ್ಬೋದು, ಅದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿರಬಹುದು ಅಥವಾ ಇನ್ನೊಂದು ನಾಲ್ಕು ಜನಕ್ಕೆ ಕೆಲಸ ಕೊಡುವಂತ ಉದ್ಯಮ ಆಗಿರಬಹುದು. ಆ ದಾರಿನ ನಾವು ಹಿಡ್ಕೊಳ್ಬಹುದು. ಅದ್ರ ಬದಲು ನಾವು ಅದು ಮಾಡಕ್ಕೆ ಆಗೋದಿಲ್ಲ ಅಂತ ಹೇಳೋರು ನೈನ್ ಟು ಫೈವ್ ಜಾಬ್ ಅಂತ ಏನ್ ಹೇಳ್ತಾರೆ, ನಾವು ಪ್ರಾಪರ್ ಬೇರೆ ಆಫೀಸಲ್ಲಿ ಕೆಲ್ಸಕ್ಕೆ ಹೋಗುವಂಥದ್ದು, ಆ ಕೆಲಸವನ್ನು ಮಾಡ್ಬೋದು. ಈಗ ಏನಾಗಿದೆ, ಎರಡೂ ಕೂಡ ಬ್ಯಾಲೆನ್ಸ್ಡ್ ಆಗಿದೆ. ಆದ್ರೆ ನೈನ್ ಟು ಫೈವ್ ಜಾಬ್ ಅನ್ನೋಂಥದ್ದನ್ನ ಯಾರು ಮಾಡ್ತಾರೆ, ರೆಗ್ಯುಲರ್ ಜಾಬ್ ಬೇರೆ ಆಫೀಸ್ಗೆ ಹೋಗಿ ಕೆಲಸ ಏನ್ ಮಾಡ್ತಾರೆ, ಅವ್ರಗಳ ಮೇಲೆ ಬೇರೆ ಬೇರೆ ರೀತಿಯಾದಂಥ ಪ್ರೆಷರ್ಗಳ ಕ್ರಿಯೇಟ್ ಆಗಿದೆ. ಯಾಕೆಂದ್ರೆ ಬಿಸ್ನೆಸ್ ಮಾಡೋರು ಜಾಸ್ತಿ ಆಗಿದ್ದಾರೆ, ಬಿಸ್ನೆಸ್ ಐಡಿಯಾಸ್ ಜಾಸ್ತಿ ಆಗಿದೆ, ಜೊತೆಗೆ ಆ ಬಿಸ್ನೆಸ್ನ ಗ್ಲೋರಿಫೈ ಮಾಡುವಂಥ ರೀತಿ ಜಾಸ್ತಿ ಆಗಿದೆ. ನೈನ್ ಟು ಫೈವ್ ಜಾಬ್ ಅಷ್ಟೇನಾ, ನೀನ್ ಈಚೆ ನೋಡು. ಎಷ್ಟೊಂದು ಜನಕ್ಕೆ ಅದೇ ನೈನ್ ಟು ಫೈವ್ ಜಾಬ್ ಇಂದ ಅವರ ಜೀವನಕ್ಕೆ ಏನ್ ಬೇಕು, ಬೇಸಿಕ್ಸ್ ಏನ್ ಬೇಕು ಅದು ಫುಲ್ಫಿಲ್ ಆಗ್ತಾ ಇರುತ್ತೆ. ಅವ್ರಿಗೆ ಬಿಸ್ನೆಸ್ ಮಾಡೋ ಇಂಟ್ರೆಸ್ಟ್ ಇರಲ್ಲ. ಅಂಥವ್ರಿಗೂ ಕೂಡ ಇಂಥದ್ನೆಲ್ಲ ನೋಡಿ ನೋಡಿ ಪ್ರೆಷರೈಸ್ ಆಗಿ ಕೊನೆಗೆ ಅವ್ರಿಗೆ ಒಂದ್ ಒಂದ್ ಸ್ವಲ್ಪ ಅವ್ರ ಬಗ್ಗೆ ಅವ್ರಿಗೆ ಬೇಜಾರಾಗುವಂಥದ್ದು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬಿಲ್ಡ್ ಆಗುವಂಥದ್ದು, ಈ ಥರದ ಕೇಸ್ಗಳನ್ನ ನಾವು ನೋಡ್ಬೋದು. ಸ್ಪೆಷಲಿ ಇದು ಯುವ ಜನತೆಯಲ್ಲಿ ಅಂದ್ರೆ ಯಂಗ್ಸ್ಟರ್ಸ್ ಅಲ್ಲಿ ಆಗುವಂಥದ್ದು. ಇದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನನ್ನ ಸಜೆಷನ್ ಒಂದೇ, ಒಂದು ಹೈಬ್ರಿಡ್ ಮಾಡೆಲ್ ಯೋಚನೆ ಮಾಡೋಣ, ರೈಟ್? ಒಂದು ಇಂಡಿಪೆಂಡೆಂಟ್ ಆಗಿ ಕಂಪ್ಲೀಟ್ ಆಗಿ ಬಿಸ್ನೆಸ್ ರನ್ ಮಾಡೋದು, ರೈಟ್? ಬಿಸ್ನೆಸ್ ಮಾಡಿದವರೆಲ್ಲ ಏನು ಸಕ್ಸಸ್ಫುಲ್ ಆಗಿಲ್ಲ, ನೈನ್ ಟು ಫೈವ್ ಮಾಡಿರೋರೆಲ್ಲ ಫೇಲ್ಯೂರು ಆಗಿಲ್ಲ. ಈ ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಬಗ್ಗೆ ಆರ್ಗ್ಯುಮೆಂಟ್ ಹಿಂಗೆ ಬರುತ್ತೆ. ಅರೇಂಜ್ ಮಾಡಿರೋರೆಲ್ಲ ಖುಷಿ ಆಗಿಲ್ಲ, ಇಲ್ಲ ಲವ್ ಮ್ಯಾರೇಜ್ ಮಾಡಿದವರು ಎಲ್ಲರೂ ಏನು ಖುಷಿ ಆಗಿಲ್ಲ. ಜೀವನದಲ್ಲಿ ಎರಡೂ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಬರೀ ಇದೇ ಸರಿ ಅಥವಾ ಇನ್ನೊಂದು ಸರಿ ಅಂತ ನಾವು ಹೇಳೋದು ತಪ್ಪಾಗುತ್ತೆ. ಸೊ ಅದಕ್ಕೆ ಒಂದು ಹೈಬ್ರಿಡ್ ಮಾಡಲ್ ನನ್ನ ಸಜೆಷನ್ ಏನ್ ಮಾಡೋದು ಯುವಜನತೆಗೆ ಅಂದ್ರೆ, ಫ್ರೀಲಾನ್ಸಿಂಗ್ ಟ್ರೈ ಮಾಡಿ, ನೈನ್ ಟು ಫೈವ್ನೂ ಮಾಡಿ, ಜೊತೆಗೆ ಫ್ರೀಲಾನ್ಸಿಂಗ್ ಆಗಿ ಏನಾದ್ರು ಮಾಡಬಹುದಾ ಅನ್ನೋದು ಯೋಚನೆ ಮಾಡಿ. ಈಗ ಫಾರ್ ಎಕ್ಸಾಂಪಲ್ ನೀವು ಕೆಲಸ ಮಾಡ್ತಿರ್ತೀರಿ ನೈನ್ ಟು ಫೈವ್, ಯಾವುದೋ ಒಂದು ಆಫೀಸ್ಗೆ ಹೋಗಿ ಕೆಲಸ ಮಾಡ್ತಿರ್ತೀರಿ. ಅಡಿಷನಲ್ ಆಗಿ ನಿಮ್ಗೆ ರೈಟಿಂಗ್ ರೈಟಿಂಗ್ ಸ್ಕಿಲ್ಸ್ ತುಂಬ ಚೆನ್ನಾಗಿದೆ, ಅಥವಾ ನಿಮ್ದು ಯಾವುದೋ ವಿಡಿಯೋ ಎಡಿಟಿಂಗ್ ಸ್ಕಿಲ್ ತುಂಬ ಚೆನ್ನಾಗಿದೆ, ಅಥವಾ ಇನ್ನೊಂದೇನೋ ಒಂದು ಸ್ಕಿಲ್ ಚೆನ್ನಾಗಿದೆ, ಅದ್ರ ಬಗ್ಗೆ ಫ್ರೀಲಾನ್ಸಿಂಗ್ ವರ್ಕ್ ತಗೊಂಡು ಸಂಜೆ ಹೊತ್ತು ವೀಕೆಂಡ್ನಲ್ಲಿ ಮಾಡಿ. ಈ ಸಾಕಷ್ಟು ಜನ ನಾನು ನೋಡಿದ್ದೀನಿ friends, right, nine to five I T ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ವೀಕೆಂಡ್ ಹೋಗಿ ರೈತರಾಗಿರ್ತಾರೆ, ರೈಟ್, ಅಗ್ರಿಕಲ್ಚರ್ ಮಾಡ್ತಿರ್ತಾರೆ, ರೈಟ್, ಇಲ್ಲ ಇನ್ನೊಂದೇನೋ ಒಂದು ಕ್ರಿಯೇಟಿವ್ ಕ್ರಿಯೇಟಿವ್ಸ್ನ ರೆಡಿ ಮಾಡ್ತಿರ್ತಾರೆ. ಸೊ ಈ ಥರ ಏನು ಮಾಡಬಹುದು ನೀವು ಅಂದರೆ, ನೀವು ಫುಲ್ ಟೈಮ್ ಎಂಪ್ಲಾಯ್ಮೆಂಟ್ ಅಂದ್ರೆ ಎಂಟರ್ಪ್ರಿನರ್ಶಿಪ್ಗೆ ಜಂಪ್ ಮಾಡೋಕ್ಕೆ ಸ್ವಲ್ಪ ಹೆದರಿಕೆ ಇದ್ರೆ ಅಥವಾ ಅದು ಹೆಂಗಾಗುತ್ತೋ ಏನಾಗುತ್ತೋ ಅನ್ನೋದು ಸ್ವಲ್ಪ ಯೋಚನೆಗಳಿದ್ರೆ ನೀವೇನ್ ಮಾಡ್ಬೋದು, ಜಾಬಿಗೆ ಸೇರ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಸೆಕ್ಯೂರಿಟಿ ಇನ್ಕಮ್ ಇರುತ್ತೆ, ನಿಮಗೆ ಸೆಕ್ಯೂರಿಟಿ ಇರೋದಿರುತ್ತೆ, ಫೈನಾನ್ಷಿಯಲ್ ಸೆಕ್ಯೂರಿಟಿ ಇರುತ್ತೆ. ಜೊತೆಗೆ ಫ್ರೀಲಾನ್ಸಿಂಗ್ ಮಾಡಿ. ಫ್ರೀಲಾನ್ಸಿಂಗ್ ಏನಾದ್ರು ತುಂಬ ಚೆನ್ನಾಗಾಯ್ತು, ನಿಮಗೆ ಕೆಲಸಗಳು ಸಾಕಷ್ಟು ಬಂತು, ನೈನ್ ಟು ಫೈವ್ ಬಿಡಿ, ಫ್ರೀಲಾನ್ಸಿಂಗ್ನ ಬಿಸ್ನೆಸ್ ಕನ್ವರ್ಟ್ ಮಾಡಿ.
ಆಗ ಬ್ಯಾಕಪ್ ಇರುತ್ತೆ ಅಂತ
ಆಗ ಬ್ಯಾಕಪ್ ಇರುತ್ತೆ, ನಿಮಗೆ ಫೈನಾನ್ಸು ಸೇವ್ ಮಾಡ್ಕೊಂಡಿರ್ತೀರಿ, ನಿಮಗೆ ರಿಸ್ಕ್ ಅನ್ನೋದು ಕಡಿಮೆ ಇರುತ್ತೆ. ಯಾಕಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತು ನನಗೆ ಇದು ವರ್ಕ್ ಆಗುತ್ತೆ ಅಂತ. ಈಗ ಸಾಕಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಬೇಕರಿ ಶುರು ಮಾಡಬೇಕು ಅನ್ಕೊಂಡಿರ್ತೀನಿ. ಜಸ್ಟ್ ಅನ್ ಎಕ್ಸಾಂಪಲ್, ಬೇಕರಿ ಅನ್ನೋ ಒಂದು ಉದ್ಯಮನ ನಾನು ಶುರು ಮಾಡಬೇಕು ಅನ್ಕೊಂಡಿರ್ತೀನಿ. ಆದ್ರೆ ನನಗೆ ಬೇಕರಿಲಿ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಏನು ಗೊತ್ತಿಲ್ಲ, ನನ್ನ ಫ್ಯಾಮಿಲಿ ಯಾರು ಕೆಲಸ ಮಾಡಿಲ್ಲ, ಏನು ವರ್ಕ್ ಮಾಡಿಲ್ಲ. ಆದ್ರೆ ನಾನು ಓದ್ತಿರ್ತೀನಿ, ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ, ರೈಟ್? ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ, ನಂಗೆ ಬೇಕರಿ ಆಸೆ ಇದೆ. ಬರೀ ಆಸೆ ಇಟ್ಕೊಂಡು ನಾಳೆ ನಾನು ದುಡ್ಡು ಸೇವ್ ಮಾಡ್ಬಿಟ್ಟು ಬೇಕರಿ ಮಾಡ್ಬಿಡಕ್ಕಾಗತ್ತಾ? ಮಾಡ್ಬೋದು ನಿಜ, ಬಟ್ ಸಕ್ಸಸ್ ಆಗಲ್ಲ, ಕಷ್ಟ ಆಗುತ್ತೆ. ಅದ್ರ ಬದಲು ನಾನೇನು ಮಾಡ್ಬೋದು, ವೀಕೆಂಡು ಒಂದು ಬೇಕರಿಯಲ್ಲಿ ಕೆಲಸ ಮಾಡ್ಬೋದು, ಯಾರ ಜೊತೆ ಯಾರೋ ಪಾರ್ಟ್ನರ್ಶಿಪ್ ಮಾಡ್ಬೋದು, ಅಥವಾ ಬೇಕರಿ ನಡೆಸ್ತಿರುವಂಥವ್ರನ್ನ ಒಂದಷ್ಟು ಜನ ಇಂಟರ್ವ್ಯೂ ಮಾಡ್ಬೋದು. ಏನು ಮಾಡ್ತಾ ಇದ್ದೀನಿ ನಾನು ಅಂದರೆ, ನೈನ್ ಟು ಫೈವ್ ಕೆಲಸ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಸೆಕ್ಯೂರಿಟಿಗೋಸ್ಕರ ನಾನು ಕೆಲಸ ಮಾಡ್ತೀನಿ. ಆದರೆ ನನ್ನ passion ಅನ್ನೋದು ಇನ್ನೊಂದೇನೋ ಇದೆ, ಅದು passion ಎಷ್ಟೊಂದಿರುತ್ತೆ. ಒಂದು ಬೇಕರಿ ಕೆಲಸ ಇರ್ಬೋದು, ಒಂದು I P L ಅಲ್ಲಿ ಕ್ರಿಕೆಟ್ ಆಡ್ಬೋದು ಇರ್ಬೋದು, ಇನ್ನೊಂದೇನೋ ಆಸೆ ಇರ್ಬೋದು, ಒಂದು ನಾಲ್ಕೈದು ಇರುತ್ತೆ ನಮ್ದು, ಯಾವತ್ತಿಗೂ ಒಂದು ಆಸೆ ಅನ್ನೋದು ಇರಲ್ಲ. ಅವಾಗ ಏನು ಮಾಡಬೇಕು, ಎಲ್ಲನೂ ಎಕ್ಸ್ಪ್ಲೋರ್ ಮಾಡಬೇಕು. ಈಗ ನಾನು ಕ್ರಿಕೆಟ್ ಆಡಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ನನ್ನ ಕ್ರಿಕೆಟಲ್ಲಿ ಯಾಕೋ ಸಕ್ಸಸ್ ಆಗ್ತಿಲ್ಲ. ಅದೇ ಆ ಕ್ರಿಕೆಟಲ್ಲಿರೋ ಲೀಡರ್ಶಿಪ್ ಸ್ಕಿಲ್ಸು, ಕ್ರಿಕೆಟಲ್ಲಿರೋ ಡಿಸಿಪ್ಲಿನ್ ಸ್ಕಿಲ್ಲು, ಅದನ್ನು ಕಲಿತು ನಾನು ಜಿಮ್ಮಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದೀನಿ, ಒಳ್ಳೆ ಟ್ರೈನರ್ ಆಗ್ತಾ ಇದ್ದೀನಿ. ಒಂದು ಸ್ವಿಚ್ ಆಗಬೇಕು. ಈ ಪಿವೋಟಿಂಗ್ ಅಂತೀವಿ ಬಿಸ್ನೆಸ್ನಲ್ಲಿ. ಯಾವುದೋ ಒಂದು ಬಿಸ್ನೆಸ್ಸು ವರ್ಕ್ ಆಗಲಿಲ್ಲ, ನನ್ನ ಕೈಲಿ ಆಗ್ತಿಲ್ಲ ಅಂದಾಗ ಏನಾಗುತ್ತೆ, ಅದ್ರ ಸಲ ಇನ್ನೊಂದು ಏನೋ ಒಂದು ಬ್ರ್ಯಾಂಚ್ ಇರುತ್ತೆ, ಆ ಬ್ರ್ಯಾಂಚ್ನ ತಗೊಂಡು ಅದನ್ನೇ ದೊಡ್ಡ ಮಾಡೋದಕ್ಕೆ ನಾವು ಪಿವೋಟಿಂಗ್ ಅಂತೀವಿ ಎಂಟರ್ಪ್ರಿನರ್ಶಿಪ್. ಹಾಗೆ ನಾವು out of nine to five ಕೆಲಸ ಮಾಡಿ, ಅದು ಯಾವುದೇ ಒಂದು ಕೆಲಸ ಆಗಲಿ, ಅದು ನಾವು ಒಂದು ಆರು ತಿಂಗಳು ಎಫರ್ಟ್ ಹಾಕಿ ಸಕ್ಸಸ್ ಆಗುತ್ತಾ ಅಂತ ನೋಡಿ, ಅದಕ್ಕೊಂದು ಕಸ್ಟಮರ್ ಬೇಸ್ ಬಿಲ್ಡ್ ಮಾಡಿ, ಅದಕ್ಕೊಂದು ನೆಟ್ವರ್ಕಿಂಗ್ ಬೇಸ್ ಬಿಲ್ಡ್ ಮಾಡಿ, ಅದು ತುಂಬ ಚೆನ್ನಾಗಾಯಿತು ಅಂದಾಗ ಅದಕ್ಕೆ ಶಿಫ್ಟ್ ಮಾಡಿ. ಶಿಫ್ಟ್ ಆಗೋದು ನನ್ನ ನನ್ನ ಪ್ರಕಾರ ಒಳ್ಳೆ ಕೆಲಸ. ಡೈರೆಕ್ಟಾಗಿ ನೀರಿಗೆ ಜಂಪಕ್ಕಿಂತ ಒಂದು ಸ್ವಲ್ಪ ಸಣ್ಣ ಪೂಲ್ನಲ್ಲಿ ಟ್ರೈ ಮಾಡಿ, ಹೌದು ನನಗೆ ಜೀವನ ಸ್ವಿಮ್ ಮಾಡಕ್ಕೆ ಬರುತ್ತೆ ಅಂದಾಗ ಕೆರೆಗಿಳಿಬೇಕೆ ಹೊರತು ನಾನು ಕೆರೆಗಿಳಿಬಿಟ್ಟು ಸ್ವಿಮ್ ಮಾಡ್ಬಿಡ್ತೀನಿ ಅಂತ ಆ ರಿಸ್ಕನ್ನು ತಗೋಬಾರ್ದು. ಸೊ ಯುವಜನದಲ್ಲಿ ಇದೊಂದು ಪ್ರಾಬ್ಲಮ್ ನಾನು ಭಾಳ ಫೇಸ್ ಮಾಡ್ತಾ ಇದ್ದೀನಿ. ಇಲ್ಲ, ನಾನು ಯಾರ ಕೈಗೂ ಕೆಲಸ ಮಾಡಲ್ಲ, ನನಗೆ ನಾನೇ ಬಾಸ್ ಆಗಬೇಕು, ನಾನೇ ಬಿಸ್ನೆಸ್ ಶುರು ಮಾಡಬೇಕು, not easy. ಹಂಗಾಗಿದ್ರೆ ಎಲ್ಲರೂ ಬಿಸ್ನೆಸ್ ಶುರು ಮಾಡಿಬಿಟ್ರೆ ಕೆಲಸ ಮಾಡೋರು ಯಾರು ಬಿಸ್ನೆಸ್ನಲ್ಲಿ? ಒಂದು ವಿಚಾರ. ಎರಡನೇ ವಿಚಾರ, ಎಲ್ಲರಿಗೂ ಎಲ್ಲನೂ ಸಕ್ಸಸ್ಫುಲ್ ಆಗೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಅದನ್ನು ಯೋಚನೆ ಮಾಡಬೇಕಾಗುತ್ತೆ. ನೀವು ಈ ರೀತಿ ಮಾಡಿ ಹೈಬ್ರಿಡ್ ಸಿಸ್ಟಮ್ ಮಾಡಿದ್ರೆ ನನ್ನ ಪ್ರಕಾರ ಚೆನ್ನಾಗಾಗುತ್ತೆ. ಅದೇನಾಗುತ್ತೆ ಅಂದರೆ, ಇದೆಲ್ಲ ಒಂದು ವೇವ್. ಕೆಲವೊಂದು ವರ್ಷಗಳ ಹಿಂದೆ, ಇಪ್ಪತ್ತು ವರ್ಷದ ಹಿಂದೆ ನೀವು I T company ಸೇರ್ಕೊಂಡ್ರೆ ಬಹಳ ಅಪ್ರಿಷಿಯೇಟ್ ಮಾಡ್ತಿದ್ರು. ಅದೇ ಒಂದು ಹದಿನೈದು ಇಪ್ಪತ್ತು ವರ್ಷ ಮೂವತ್ತು ವರ್ಷದ ಹಿಂದೆ ನೀವು ಫಾರಿನ್ಗೆ ಹೋದ್ರು ಅಂದ್ರೆ ಓ ಗ್ರೇಟ್ ಅನ್ನೋರು, right? I A S officer ಆದ್ರೆ ಗ್ರೇಟ್ ಅನ್ನೋರು. ಈಗ ಅದೇ ರೀತಿ ಎಂಟರ್ಪ್ರಿನರ್ಶಿಪ್ ಅನ್ನೋದು ಒಂದು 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 ಗ್ರೇಟ್ನೆಸ್ ಒಂದು ಇದು ಬಂದಿದೆ. ಸೊ ಇವೆಲ್ಲ ಅಪ್ ಅಂಡ್ ಡೌನ್.
ಸೊಸೈಟಿಯಲ್ಲಿ. ನೀವು ಲಾ ಸಾಕಷ್ಟು ವರ್ಷಗಳು ತಗೊಂಡ್ರೆ ಆ, ಕೆಲವೊಂದು ಫೀಲ್ಡ್ಸು ಕೆಲವೊಂದು ಟೈಮ್ನಲ್ಲಿ ಗ್ಲೋರಿಫೈ ಆಗುತ್ತೆ ಸೊಸೈಟಿಯಲ್ಲಿ. ಸೊ ಅದರ ಹಿಂದೆ ಓಡಬೇಡಿ, ನಿಮಗೆ ಏನು ಇಷ್ಟ ಇದೆ ಅದನ್ನು ಮಾಡಿ, ಬಟ್ ಗೋಲ್ ಇಟ್ಕೊಳ್ಳಿ, ಪ್ಲಾನ್ ಮಾಡಿ.